ಹರಿ ಓಂ. ಶುಭ ದಿನಂ, ಶುಭಮಸ್ತು. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಇಡೀ ಈ ಭೂಮಿಯು ಅಂದರೆ ಅಖ ಮಂಡಲಾಕಾರವಾಗಿರುವಂಥ ಈ ಭೂಮಿ, ಮೂರು ಲೋಕಗಳು ಕೂಡ ಅದರಲ್ಲಿರುವಂತಹ ಚರಾಚರ ವಸ್ತುಗಳು ಎಲ್ಲವೂ ಕೂಡ ಯಾರಿಂದ ಆವರಿಸಲ್ಪಟ್ಟಿದೆಯೋ, ಅಂದರೆ ಆ ಪರಬ್ರಹ್ಮನಿಂದ ವ್ಯಾಪಿಸಲ್ಪಟ್ಟಿದೆಯೋ, ತತ್ಪದಂ ದರ್ಶಿತಂ ಏನ, ಆ ಪದವನ್ನು ಯಾರಿಂದ ತೋರಿಸಲ್ಪಟ್ಟಿರ್ತೀಯೋ ತಸ್ಮೈ ಶ್ರೀ ಗುರವೇ ನಮಃ ಅಂತ ಶ್ರೀ ಗುರುವಿಗೆ ನಮಸ್ಕಾರ. ಅಖಂಡ ಮಂಡಲಾಕಾರಂ, ಅಖಂಡ ಮಂಡಲಾಕಾರದಿಂದ ಏನ ಯಾವನಿಂದ ಚರಾಚರಂ ಚರಾಚರವು ವ್ಯಾಪ್ತಂ ವ್ಯಾಪಿಸಲ್ಪಟ್ಟಿದೆಯೋ, ಏನ ಯಾವನಿಂದ ತತ್ಪದಂ ದರ್ಶಿತಂ ಆ ಒಂದು ಪದ ಅಥವಾ ಪಥ ತೋರಿಸಲ್ಪಟ್ಟಿದೆಯೋ, ಭಗವಂತನ ನೆಲೆಯು ತೋರಿಸಲ್ಪಟ್ಟಿದೆಯೋ, ತಸ್ಮೈ ಶ್ರೀ ಗುರವೇ ನಮಃ ಅಂತ ಶ್ರೀ ಗುರುವಿಗೆ ನಮಸ್ಕಾರ. ಮಿತ್ರರೇ, ಇವತ್ತಿನ ಒಂದು ಹಾಸ್ಯ ಚುಟುಕು ಹೀಗಿದೆ. ಒಂದು ಸಲ ಒಂದು ಒಬ್ಬರು ಕೇಳಿದ್ರಂತೆ ಪ್ರಶ್ನೆಯನ್ನು, ಅಂದರೆ ಅಂದರೆ ಅವರು ಕೂಡ ಪಂಡಿತರೇ, ಕಾಳಿದಾಸನನ್ನು ಸೋಲಿಸಬೇಕು ಎಂಬಂತಹ ಉದ್ದೇಶ ಅಥವಾ ಇತರ ಪಂಡಿತರನ್ನು ಸೋಲಿಸಬೇಕು ತನ್ನ ಮಾತಿನಿಂದ ಅಂತ ಆ ಉದ್ದೇಶ ಇರ್ಬೋದು. ಅವರು ಕೇಳಿದ್ರಂತೆ, ಈಗ ನಾನು ಒಂದು ಅಸಂಬದ್ಧವಾದಂಥ ಅಸಂಬದ್ಧವಾಗಿ ಕಾಣುವಂತಹ ಒಂದು ಶ್ಲೋಕವನ್ನು ಹೇಳ್ತೇನೆ. ಅದನ್ನು ಕೇಳುವಾಗ ನಿಮಗೆ ಇದೆಂತಹ ಸುಳ್ಳು, ಇದೆಂತಹ ಮೋಸ, ಇದು ಸರಿಯಲ್ಲ ಈ ಮಾತು ಅಂತ ನೀವು ಅನಿ ನಿಮಗೆ ಅನಿಸೋದು. ಆದರೆ ಆಮೇಲೆ ನೀವೇ ಅಂದ್ಕೊಳ್ತೀರಿ, ಹೌದು ಹೌದು ಇದು ಸರಿ ಅಂತ. ಅದು ಏನು ಅಂತ ನೋಡೋಣ. ಕುಂತಿ ಸುತವು ರಾವಣ ಕುಂಭಕರ್ಣ, ಅಂದರೆ ರಾವಣ ಮತ್ತು ಕುಂಭಕರ್ಣ ಇವರು ಕುಂತಿ ಸುತವು ಅಂದರೆ ಕುಂತಿಯ ಮಕ್ಕಳು. ಇದು ಹೇಗೆ ಅಂತ ಆ ಪಂಡಿತರು ಕೇಳಿದಂತೆ. ಆವಾಗ ಎಲ್ಲರೂ ಆಶ್ಚರ್ಯಚಕಿತರಾದರು. ಇದೇನು ಕುಂತಿ ಸುತವು ರಾವಣ ಕುಂಭಕರ್ಣ, ಕುಂತಿಯ ಮಕ್ಕಳಂತೆ. ಯಾರು? ರಾವಣ ಮತ್ತು ಕುಂಭಕರ್ಣ ಅವರು ಕುಂತಿಯ ಮಕ್ಕಳು, ಎಲ್ಲಿ ಹೇಗಾಗಲಿಕ್ಕೆ ಸಾಧ್ಯ? ಆವಾಗ ಈ ಪ್ರಶ್ನೆಯನ್ನು ಕೇಳಿದಂತಹ ಪಂಡಿತರು ಬಹಳ ವಿಸ್ತಾರವಾಗಿ ಹೇಳಿದರು. ನೋಡಿರಿ, ನಾನು ಒಂದು ಪ್ರಶ್ನೆ ಕೇಳ್ತೇನೆ, ಹಾಗೆ ಒಂದು ಎರಡು ಮೂರು ನಾಲ್ಕು ಪ್ರಶ್ನೆಯನ್ನು ಕೇಳಿದಾಗೆ ಅದಕ್ಕೆ ನೀವು ಸರಿಯಾದ ಉತ್ತರವನ್ನು ಹೇಳ್ತೀರಿ. ಆ ಸರಿಯಾದ ಉತ್ತರವನ್ನು ನೀವು ಕ್ರಮ ಪ್ರಕಾರವಾಗಿ ಜೋಡಿಸಿ ಹೇಳಿದರೆ ಅದು ಸರಿಯಾದ ಉತ್ತರವೇ ಆಗ್ತದೆ. ಹೇಗೆ ಅಂತ ಹೇಳಿದರೆ ನೋಡಿ, ಮೊದಲನೇ ಪ್ರಶ್ನೆ, ಕಾಪಾಂಡು ಪತ್ನಿ ಅಂದರೆ ಪಾಂಡು ಮಹಾರಾಜನ ಪತ್ನಿ ಯಾರು? ಅವರು ಆ ಕುಂತಿ. ಅದು ಭಾಳ ಸುಲಭ. ಕಾಂಡು ಪಾಂಡು ಮಹಾರಾಜನ ಪತ್ನಿ ಕುಂತಿ. ಆಮೇಲೆ ಎರಡನೆಯ ಪ್ರಶ್ನೆ, ಗೃಹಭೂಷಣಂ ಕಿಂ, ಮನೆಗೆ ಭೂಷಣವಾದದ್ದು, ಅಲಂಕಾರಪ್ರಾಯವಾದದ್ದು ಯಾವುದು? ಆವಾಗ ಎಲ್ಲ ಆಚೆ ನೋಡಿ, ಮನೆಗೆ ಅಲಂಕಾರ ಅಂದರೆ ಪುಟ್ಟ ಪುಟ್ಟ ಮಕ್ಕಳು, ಸುತವು ಅಥವಾ ಸುತಾಹ, ಮಕ್ಕಳಿದ್ದರೆ ತಾನೇ ಮಗೆಯಲ್ಲಿ ಮನೆಯಲ್ಲಿ ಸದಾ ನಗು ಸಂತೋಷ. ಸರಿ. ಆಮೇಲೆ ಮೂರನೆಯ ಪ್ರಶ್ನೆಯನ್ನು ಕೇಳಿದಂತೆ, ಕೋರಾಮ ಶತ್ರು, ರಾಮನಿಗೆ ಶತ್ರು ಯಾರು? ಅವರು ಹೇಳಿದಂತೆ ರಾಮನಿಗೆ ಶತ್ರು ಅಂದರೆ ಆ ಕೆಟ್ಟ ರಾವಣ, ಅವನೇ ತಾನೇ. ವೇದ ಪಾರಂಗತನಾಗಿದ್ದರೂ ಕೂಡ ಅವನ ಒಂದು ಒಂದು ಅತೀವ ಮೋಹದಿಂದ ಹೆಬ್ಬಯಕೆಯಿಂದಾಗಿ ಅವನು ರಾಮನ ಶತ್ರು ಆದ. ಹಾಗೆ ರಾಮನ ಶತ್ರು ಅಂದರೆ ರಾವಣ. ಆಮೇಲೆ ಮುಂದಿನ ಪ್ರಶ್ನೆ, ಕುತಃ ಅಗಸ್ತ್ಯ ಜನ್ಮ. ಈ ಅಗಸ್ತ್ಯ ಇದ್ದಲ್ಲ, ಅಗಸ್ತ್ಯ ಮುನಿ, ಅವನ ಜನ್ಮ ಹೇಗಾಯಿತು, ಯಾವ ಪ್ರಕಾರದಿಂದಾಗಿ ಆಯಿತು? ಆಗ ಅವನು ಕುಂಭದಲ್ಲಿ ಹುಟ್ಟಿದವನು ಅಂತ ಹೇಳ್ತದಲ್ಲ ನಮ್ಮ ಪುರಾಣ, ಕುಂಭೋದ್ಭವ ಅಂತ ಹೇಳಿಕೊಂಡು. ಅವನು ಕುಂಭ ಅಂದರೆ ಮಡಕೆ, ಮಡಕೆಯಲ್ಲಿ ಅದು ಪುರಾಣದಲ್ಲಿ ದೊಡ್ಡ ಕಥೆ ಇದೆ. ಅವನು ಕುಂಭೋದ್ಭವ. ಹಾಗಾದರೆ ಮುಂದಿನ ಪ್ರಶ್ನೆ ಕೇಳ್ಕೊಳ್ಳಿ, ಕಹ ದಾನಶೂರ, ದಾನಶೂರ ಎಂಬುದಾಗಿ ಪ್ರಸಿದ್ಧನಾದವನು ಯಾರು? ಅದಕ್ಕೆ ಉತ್ತರ ಹೇಳಿದರು ಕರ್ಣ. ಕರ್ಣನನ್ನು ಬಿಟ್ಟರೆ ಮತ್ತೆ ಯಾರಿದ್ದಾರೆ ದಾನಶೂರರು? ಈಗ ನೀವು ಈ ಪ್ರಶ್ನೆಗಳ ಮೇಲಿನ ಪ್ರಶ್ನೆಗಳ ಉತ್ತರವನ್ನು ಕ್ರಮಶಃ ಜೋಡಿಸಿ ಹೇಳಿದಂತೆ. ಕಾಪಾಂಡು ಪತ್ನಿ ಕುಂತಿ, ಗೃಹಭೂಷಣಂ ಕಿಂ ಸುತಃ, ಕಹ ರಾಮಶತ್ರು ರಾವಣಃ, ಕುತಃ ಅಗಸ್ತ್ಯ ಜನ್ಮ ಕುಂಭಃ, ಕಹ ದಾನಶೂರಃ ಕರ್ಣ. ಈ ಎಲ್ಲ ಉತ್ತರಗಳನ್ನು ನೀವು ಕ್ರಮಪ್ರಕಾರವಾಗಿ ಜೋಡಿಸಿ. ಕುಂತಿ ಸುತೌ ರಾವಣ ಕುಂಭಕರ್ಣ ಅಂದರೆ ರಾವಣ ಕುಂಭಕರ್ಣರು ಸುಂತಿ ಕುಂತಿಯ ಮಕ್ಕಳು. ಇದನ್ನು ಕೇಳಿ ಎಲ್ಲರೂ ಕೂಡ ಓಹೋ, ಇದು ಸರಿಯಾದ ಉತ್ತರವಾಗಿದೆ, ಬಹಳ ಆಶ್ಚರ್ಯಕರವಾಗಿದೆ ಅಂತ ಹೇಳಿದರಂತೆ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಸ್ತ್ರೀಯರು ಪೂಜಿಸಲ್ಪಡುತ್ತಾರೆ, ಗೌರವಿಸಲ್ಪಡುತ್ತಾರೆ, ಅಲ್ಲಿ ದೇವತೆಗಳು ಕೂಡ ಸಂತೋಷದಿಂದ ಇರ್ತಾರೆ ಎಂಬ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಜೈ ಶ್ರೀರಾಮ್.